ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಇಂದು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ದಾವಣಗೆರೆ ಜಿಲ್ಲಾ ಪೌರ ನೌಕರ ಸಂಘ ಅಧ್ಯಕ್ಷರು ಶ್ರೀ ರಮೇಶ್ ಹಾಗೂ ಹರಿಹರ ಪೌರ ಶಾಖೆ ಅಧ್ಯಕ್ಷರು ಶ್ರೀ ಎಚ್ ಪರಸಪ್ಪ ಇವರ ನೇತೃತ್ವದಲ್ಲಿ ಹರಿಹರದ ನಗರಸಭೆಯಿಂದ ತಾಲೂಕು ಆಡಳಿತ ಕಚೇರಿರವರೆಗೂ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ರವರಿಗೆ ಮನವಿಯನ್ನು ಸಲ್ಲಿಸಿದರು. ಹೌದು ವೀಕ್ಷಕರೇ, ರಾಜ್ಯ ಸರ್ಕಾರ ಪೌರ ಕಾರ್ಮಿಕ ವಿವಿಧ ಬೇಡಿಕೆ ಈಡೇರಿಕೆ ಆಗ್ರಹ ಈ ಹಿಂದೆ ಪ್ರತಿಭಟನೆ ನಡೆಸಿದರು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇವರ ಬೇಡಿಕೆಗಳು ಈಡೇರಿಸಲು ಭರವಸೆ ನೀಡಿದ್ದು, ಈಗಾದರೂ ಸಹ ಯಾವಾಗ ಭರವಸೆ ಈಡೇರಿಸಲಿಲ್ಲ ಎಂದು ದಾವಣಗೆರೆ ಜಿಲ್ಲಾ ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ರಮೇಶ್ ಹಾಗೂ ಹರಿಹರ ಶಾಖೆ ಅಧ್ಯಕ್ಷರಾದ ಎಚ್ ಪರಸಪ್ಪ ಅವರ ಪ್ರತಿಭಟನೆಯ ರ್ಯಾಲಿಯಲ್ಲಿ ಉದ್ದೇಶಿಸಿ ಮಾತನಾಡಿ, ಈ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂದರೆ ಡಿಸೆಂಬರ್ 5ರಿಂದ ಅನಿರ್ದಿಷ್ಟ ಕಾಲ ಕೈಗೊಳ್ಳಲಾಗುವುದೆಂದು ಹೇಳಿದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಏನೇ ಬರಲಿ, ನಮ್ಮ ಬೇಡಿಕೆಗಳು, ಬೇಡಿಕೆಗಳು.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ನೌಕರ ಬಾಂಧವರೇ, ಇವತ್ತು ನಮ್ಮ ದಿನಾಂಕ ರಾಜ್ಯ ಸಂಘದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ರಾಜ್ಯಾದ್ಯಂತ ದಿನಾಂಕ 5/12/2025ರಂದು ರಾಜ್ಯಾದ್ಯಂತ ಮುಷ್ಕರವನ್ನು ಘೋಷಣೆ ಮಾಡಿದ್ದಾರೆ. ನಾವು ಅದರಂತೆಯೇ ಹರಿಹರ ಶಾಖಾ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರಿಗೆ ಮನವಿ ಪತ್ರವನ್ನು ಸಲ್ಲಿಸೋದಕ್ಕೆ ಬಂದಿರ್ತೇವೆ. ಅದೇ ರೀತಿ ಜಿಲ್ಲಾ ಸಂಘದ ಅಧ್ಯಕ್ಷರು ಕೂಡ ಈ ಒಂದು ಮನವಿ ಪತ್ರಕ್ಕೆ ಅವರು ಕೂಡ ನಮಗೆ ಬಂದಿದ್ದಾರೆ. ನೇತೃತ್ವ ವಹಿಸಿ ನಮ್ಮ ಸಂಘವನ್ನು ಬಲಪಡಿಸ್ತಾ ಇದ್ದಾರೆ. ಈಗ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಬೇಡಿಕೆಗಳು ಈಡೇರುವ ತನಕ ಈ ಒಂದು ಮುಷ್ಕರಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ.
ಸರ್ಕಾರ ಮುಂದಿಟ್ಟತಕ್ಕಂಥ ಬೇಡಿಕೆ ಕರ್ನಾಟಕ ಪೌರ ಸೇವಾ ನಿಯಮ 1968ರ ಕರ್ನಾಟಕ ಪುರಸಭೆ ಸೇವಾ ನೌಕರರನ್ನು ಕರ್ನಾಟಕ
ಪಂಚಾಯತ್ ರಾಜ್ ಹಾಗೂ ಇತರೆ ಎಲ್ಲ ಇಲಾಖೆಗಳಂತೆ ನಮ್ಮನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು.
ಹಾಗೂ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರ್ತಕ್ಕಂಥ ನೀರು ಸರಬರಾಜು ಸಹಾಯಕರು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು, ಲೋಡರ್, ಪಾರ್ಕ್ ಮಾಲೀಕ್, ಗಾರ್ಡ್, ಕಾವಲುಗಾರರು, ಸ್ಯಾನಿಟರಿ ಸೂಪರ್ವೈಸರ್ಗಳನ್ನ ವಿವಿಧ ವೃಂದಗಳ ಹೊರಗುತ್ತಿಗೆ ಕೆಲಸವನ್ನು ಕಾರ್ಯನಿರ್ವಹಿಸುತ್ತಿರುವ ನೌಕರರನ್ನ
ನೇರ ಪಾವತಿ ಅಡಿ ತರಬೇಕು.
ಆಮೇಲೆ ನಗರ ಸ್ಥಳೀಯ ಸಮಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಂಚಾಯತ್, ಗ್ರಾಮ ಪಂಚಾಯತಿಯಲ್ಲಿ
ಇಂದ ನಗರಸಭೆಗೆ ಏನು ವಿಲೀನ ಆಗಿದಾರ ಅವ್ರನ್ನ ಯಥಾವತ್ತಾಗಿ ನಮ್ಮ ಪೌರ ನೌಕರರೆಂದು ಪರಿಗಣಿಸಬೇಕು.
ಜಾಬಿಸ್ಟ್ರಿ ಮತ್ತು ಪ್ಲಂಬರ್, ಇತರೆ UGD
ಕಾರ್ಮಿಕರು ಮತ್ತೆ ಇತರೆ ಎಲ್ಲ ಹೊರಗುತ್ತಿಗೆ ಕಂಪ್ಯೂಟರ್ ಆಪರೇಟರ್, ಸೀನಿಯರ್ ಪ್ರೋಗ್ರಾಮರ್ ಅವ್ರನ್ನೂ ಸಹ ನೇರ ಪಾವತಿ ಅಡಿಗೆ ತರಬೇಕಂತೇಳಿ ನಮ್ಮ ಬೇಡಿಕೆ ಇದು.
ಮತ್ತು ವಾಹನ ಚಾಲಕರು, ನಗರ ಸ್ಥಳೀಯ ಸಮಿತಿ ಕಾರ್ಯನಿರ್ವಹಿಸಿರುವ
ಘನತ್ಯಾಜ್ಯ ವಸ್ತು ವಿಲೇವಾರಿಗೆ ಸಹಕಾರ ನೀಡ್ತಕ್ಕಂಥ
ವಾಹನ ಚಾಲಕರು ಮತ್ತು ವೃಂದ ಮತ್ತು ನೇಮಕಾತಿ ಅಡಿಯಲ್ಲಿ ವಾಹನ ಚಾಲಕರ ಹುದ್ದೆಗಳನ್ನು ಮಂಜೂರು ಮಾಡಲಾಗಿರುವುದರಿಂದ
ಶಾಶ್ವತ ವಾಹನ ಚಾಲಕರು ಪರ್ಮನೆಂಟ್ ಆಗಿ ತರಬೇಕನ್ನೋದು ನಮ್ಮ ಬೇಡಿಕೆ ಇದು.
ಆಮೇಲೆ account senior programmer, junior programmer, loader ಆಫೀಸರ್ಗಳು
ಮತ್ತು ಇತರೆ ಕಂಪ್ಯೂಟರ್ ಆಪರೇಟರ್ಗಳನ್ನ ನೇರ ಪಾವತಿ ಅಡಿಗೆ ತರಬೇಕನ್ನೋದು ನಮ್ಮ.